My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ನಾವು ಅಥವಾ ನಾನು ಡಾಕ್ಟರ್ ಅಥವಾ ವೈದ್ಯ ಅಲ್ಲ. ಹಾಗೆ ನಾನು ಡಿಸೀಸ್ ಮೇಲೆ ಕೆಲಸ ಮಾಡಲ್ಲ. ನಾನು ಏನು? ಇದು ಇವತ್ತಿನ ವಿಷಯ. ಅಂದ್ರ ನಾನು ಡಾಕ್ಟರ್ ಅಲ್ಲ, ಡಿಸೀಸ್ಗಳ ಮೇಲೆ ಅಂದ್ರೆ ಕಾಯಿಲೆಗಳ ಮೇಲೆ ಕೆಲಸ ಮಾಡಲ್ಲ. ಹಾಗಾದ್ರೆ ನಾನು ಏನು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ತಮ್ಮ ಜೊತೆ ನನ್ನ ವಿಚಾರಗಳನ್ನ ಹಂಚ್ಕೋತೀನಿ. ತಾವು ದಯವಿಟ್ಟು ಗಮನವಿಟ್ಟು ಕೇಳಿದ್ರೆ ಬಹಳ ಸಂತೋಷ. ಯಾಕಂತ ಕೇಳಿದ್ರೆ ನಾವು ಯಾವಾಗಲೂ ಸತ್ಯದ ಜೊತೆ ಇರ್ಬೇಕು. ನಾವು ಜೀವನದೊಳಗ ಸಕ್ಸಸ್ ಆಗ್ಬೇಕಪ್ಪ ಅಂದ್ರ, ನಾವು ಜೀವನದೊಳಗ ಒಂದು ಗೋಲ್ ರೀಚ್ ಆಗ್ಬೇಕಪ್ಪ ಅಂದ್ರ, ನಾವು ಜೀವನದೊಳಗ ಒಂದಷ್ಟು ನೆಮ್ಮದಿಯನ್ನ ಪಡಿಬೇಕಪ್ಪ ಅಂತಂದ್ರ ನಾವು ಯಾವಾಗಲೂ ಸತ್ಯದ ಜೊತೆ ಇರಬೇಕು. ಸುಳ್ಳನ್ನ ಯಾವತ್ತೂ ನಾವು ಹೇಳಬಾರದು. ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆ ಈ ಐದು ತತ್ವಗಳನ್ನ ಯಾರು ಕಾಯ ವಾಚ ಮನಸ ಪಾಲಿಸ್ತಾರೋ ಅವರು ಮಾತ್ರ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಮತ್ತ ನಾವು ಡಾಕ್ಟರ್ ಅಲ್ಲ, ಯಾಕಂದ್ರೆ ವೈದ್ಯಕೀಯ ವಿದ್ಯೆಯನ್ನ ಅಧ್ಯಯನ ಮಾಡಿಲ್ಲ ನಾವು. ಮತ್ತ ಹಾಗಾದ್ರೆ ಈ ಎಲ್ಲ ಆರೋಗ್ಯದ ಬಗ್ಗೆ, ಅನಾರೋಗ್ಯದ ಬಗ್ಗೆ, ಆರೋಗ್ಯ ಸರಿ ಆಗೋದ್ರ ಬಗ್ಗೆ ಮಾತಾಡ್ತಿರಲ್ಲಪ್ಪ, ನಿಮಗೇನ್ ಅಧಿಕಾರ ಅದ ಅನ್ನುವಂಥ ಒಂದು ಪ್ರಶ್ನೆ ಬರ್ತದ. ಆದ್ರ ವೈದ್ಯಕೀಯ ವಿದ್ಯೆಯನ್ನ ಕಲಿತವರು ಅದು ಡ್ರಗ್ ಇರ್ತದ, ಡ್ರಗ್ಗಳ ಮೇಲೆ ಅವರು ಸಾಮಾನ್ಯವಾಗಿ ಕೆಲಸ ಮಾಡ್ತಾ ಇರ್ತಾರ. ಇನ್ನ ಆಯುರ್ವೇದಿಕ್ ವೈದ್ಯಕೀಯವನ್ನ ಕಲಿತವರು ಅವರು ಡ್ರಗ್ ಮೇಲೆ ಕೆಲಸ ಮಾಡಲ್ಲ. ಅವ್ರನ್ನ ಬಿಟ್ಟು ಆಯುರ್ವೇದಕ್ಕೆ ಇರ್ತಕ್ಕಂಥವ್ರನ್ನ ಬಿಟ್ಟು, ಅಥವಾ ಕೆಲವೊಂದು ಏನಾಗ್ತದಪ್ಪ ಅಂದ್ರ ಕೆಮಿಕಲ್ಗಳ ಮೇಲೆ, ಡ್ರಗ್ಗಳ ಮೇಲೆ ಅವರು ಅಧ್ಯಯನವನ್ನ ಮಾಡ್ತಾರ. ಅದನ್ನ ನಾವು ಬೇರೆಯವರಿಗೆ ಸೇವಿಸ್ಲಿಕ್ಕೆ ಹೇಳ್ಬೇಕಾದ್ರ ಅದ್ರ ಬಗ್ಗೆ ನಮಗ ತಿಳುವಳಿಕೆ ಇರ್ಬೇಕಾಗ್ತದೆ, ಅನುಭವ ಇರ್ಬೇಕು. ಅಂದ್ರ ಹೆಚ್ಚಿಗೆ ಕೊಟ್ರೆ ಅದು ನಮ್ಮ ದೇಹಕ್ಕೆ ತುಂಬಾ ಅಪಾಯಕಾರಿ ಅದ. ಅಥವಾ ನಾವು ಮೆದುಳಿಗೆ ಕೊಡ್ಬೇಕಾದದ್ದನ್ನ ಹೃದಯಕ್ಕೆ ಕೊಟ್ಟಿವಪ್ಪ ಅಂದ್ರ, ಹೃದಯಕ್ಕೆ ಬೇಕಾದದ್ದನ್ನ ನಾವು ಕಿಡ್ನಿಗೆ ಕೊಟ್ಟಿವಪ್ಪ ಅಂದ್ರ ಏನಾಗ್ತದ, ಸಮಸ್ಯೆ ಆಗ್ತದ.
ಮತ್ತ ಇಷ್ಟೇ mg ಕೊಡ್ಬೇಕು, ಇಷ್ಟೇ ಕೊಡ್ಬೇಕು, ಅವರವರ ಯೋಗ್ಯತೆಗೆ ತಕ್ಕಂಗ ನಾವು ಕೊಡ್ಬೇಕಾಗ್ತದ ಅನ್ನುವಂಥ ಒಂದು ಅಧ್ಯಯನ ಅದ ಅದು. ಏನ್ರಿ, ಅದಕ್ಕ ವೈದ್ಯಕೀಯ ವಿದ್ಯೆಯನ್ನ ಕಂಪಲ್ಸರಿ ಅಭ್ಯಾಸ ಮಾಡಿದವರು ಮಾತ್ರ ಈ ಡ್ರಗ್ಗಳ ಬಗ್ಗೆ, ಕೆಮಿಕಲ್ಗಳ ಬಗ್ಗೆ, ಈ ಕೆಲವೊಂದು ಮೆಡಿಸಿನ್ಗಳ ಬಗ್ಗೆ ಅವರು ಹೇಳ್ಬೇಕಾಗ್ತದೆ. ಅವರಿಗೆ ಮಾತ್ರ ಅದನ್ನ ಹೇಳುವ ಅಧಿಕಾರ ಐತೆ, ಬೇರೆದವರಿಗಿಲ್ಲ. ನಮಗ ಅದನ್ನ ಮಾಡುವ ಅಧಿಕಾರ ಇಲ್ಲ. ನಾವು ಡಿಸೀಸ್ಗಳ ಮೇಲೆ ಕೆಲಸ ಮಾಡುವುದಿಲ್ಲ ಅನ್ನುವಂಥದ್ದನ್ನು ಯಾವಾಗಲೂ ಹೇಳ್ತಾನೆ ಬಂದೀವಿ. ತಾವು ಗಮನ ಕೊಟ್ಟಿರಬಹುದು ಅಂತ ನಾನ್ ತಿಳ್ಕೊತೀನಿ. ನಮ್ಮ ಪ್ರಾಡಕ್ಟ್ಗಳು ಕೂಡ ಡಿಸೀಸ್ ಮೇಲೆ ಕೆಲಸ ಮಾಡಲ್ಲ ಅನ್ನುವಂಥ ಮಾತನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅಲ್ರಿ, ಮತ್ತೆ ನೀವು ಡಿಸೀಸ್ ಮೇಲೆ ಕೆಲಸ ಮಾಡಲ್ಲ ಅಂದ್ರೆ ಕಾಯಿಲೆಗಳ ಮೇಲೆ ಕೆಲಸ ಮಾಡಲ್ಲ, ಮತ್ತೆ ನಿಮ್ಮ ಪ್ರಾಡಕ್ಟ್ಗಳು ಕಾಯಿಲೆಗಳ ಮೇಲೆ ಕೆಲಸ ಮಾಡಲ್ಲ ಅಂದ್ಮೇಲೆ ಯಾಕ್ರಿ ನಿಮ್ಮ ಪ್ರಾಡಕ್ಟ್ಗಳನ್ನ ನಾವು ತಗೋಬೇಕು? ಪ್ರಶ್ನೆ ಬರ್ತದೆ. ಕರೆಕ್ಟ್. ಆದರೆ ಈ ನ್ಯೂಟ್ರಿಷಿಯನ್ ಅನ್ನುವಂಥದ್ದೇನೈತ್ ನೋಡ್ರಿ, ಬಹಳ ದೊಡ್ಡ ಅಧ್ಯಯನ ಐತಿ. ಈ ನ್ಯೂಟ್ರಿಷಿಯನ್ ಅನ್ನುವಂಥದ್ದು ಅಥವಾ ಆಯುರ್ವೇದ ಅನ್ನುವಂಥದ್ದು ಏನೈತ್ ನೋಡ್ರಿ, ಆದಿ ಕಾಲದಿಂದಲೂ ನಮ್ಮ ದೇಶದೊಳಗೆ ಐತದು. ಅದು ಇವತ್ತಲ್ಲ ನಿನ್ನೆಲ್ಲ, ಸಾವಿರಾರು ವರ್ಷಗಳಿಂದ ಐತದು. ಮತ್ತ ಮನೆ ಒಳಗನ ಅಜ್ಜ ಕೊಡ್ತಿದ್ದ, ಮಗ ಕೊಡ್ತಿದ್ದ, ಮೊಮ್ಮಗ ಕೊಡ್ತಿದ್ದ, ಈ ತರ ಔಷಧಿಗಳನ್ನ ಕೊಡುವವರು ಸಾಕಷ್ಟು ಜನ ನಮ್ಮ ದೇಶದಾಗ ಅದಾರ. ಒಳ್ಳೊಳ್ಳೆ ಆಯುರ್ವೇದಿಕ್ ವೈದ್ಯರದಾರ. ಎಷ್ಟೋ ಸಾರಿ ಕೆಲವೊಬ್ರು ಅವರು ಅಧ್ಯಯನವನ್ನ ಮಾಡಿಲ್ಲ ಅಂದ್ರೆ ತಮ್ಮ ತಲೆ ತಲಾಂತರದಿಂದ ತಮ್ಮ ಮನೆತನದ ವೃತ್ತಿಯಾಗಿ ಅದನ್ನ ಅವ್ರು ಮಾಡ್ಕೊಂಡ್ ಬಂದಾರ. ಬಟ್ ಅವ್ರು ಯಾರಿಗೂ ಏನು ಹಾರ್ಮ್ ಮಾಡಿಲ್ಲ. ಅವರ ಆಯುರ್ವೇದಿಕ್ ಔಷಧಿಗಳನ್ನ ತಗೊಳ್ಳುವವ್ರು ಯಾರು ಪ್ರಾಣ ಕಳ್ಕೊಂಡಿಲ್ಲ, ಯಾರಿಗೂ ಅಪಾಯ ಆಗಿಲ್ಲ, ಸಹಾಯ ಆಗ್ಯದ, ಅನುಕೂಲ ಆಗ್ಯದ. ಆದ್ರ ತೊಂದರೆಗಳು ಬಹಳಷ್ಟು 90% ಆಗಿಲ್ಲ ಅಂದ್ರೂ ಅಡ್ಡಿ ಇಲ್ಲ. ಆದ್ರ ಈ ಡ್ರಗ್ಗು ಕೆಮಿಕಲ್ಗಳನ್ನ ನಾವು ತಗೋಬೇಕಾದಾಗ ಬಹಳ ಅಧ್ಯಯನಶೀಲರ ಜೊತೆ, ಅಧ್ಯಯನಶೀಲರೊಂದಿಗೆ ಕೇಳ್ಕೊಂಡು ಅವರ ಅನುಮತಿಯನ್ನ ತಗೊಂಡು ತಗೋಬೇಕಾಗ್ತದೆ. ಅದನ್ನ ವೈದ್ಯರೇ ಕೊಡ್ಬೇಕು, ಅವರೇ ಸಲಹೆಯನ್ನ ಮಾಡ್ಬೇಕು, ಅವರೇ ಬರೆದು ಕೊಡ್ಬೇಕು. ಅವ್ರು ಬರೆದು ಕೊಟ್ಟದ್ದನ್ನ ನಾವು ತಗೊಂಡು ಅವ್ರು ಎಷ್ಟು ತಗೋ ಅಂತಾರ, ಯಾವಾಗ ಯಾವಾಗ ತಗೋ ಅಂತಾರ, ಎಷ್ಟು ದಿವಸ ತಗೋ ಅಂತಾರ ಅಷ್ಟೇ ತಗೋಬೇಕು. ಹೆಚ್ಚಿಗೆ ತಗೊಂಡ್ರೆ ಅಪಾಯ ಐತಿ, ಹೆಚ್ಚಿಗೆ ತಗೊಂಡ್ರ ಅಪಾಯ ಅದ. ಅದಕ್ಕೋಸ್ಕರ ಆ ವೈದ್ಯಕೀಯ ವಿದ್ಯೆಯನ್ನ ಕಲಿಬೇಕಾಗ್ತದೆ. ಕಲ್ತವ್ರ ಕಡೆನೆ ನಾವು ಅದನ್ನ ತಗೋಬೇಕಾಗ್ತದೆ. ಆದ್ರ ಈ ಆಯುರ್ವೇದಿಕ್ ಔಷಧಿಗಳನ್ನಾಗ್ಲಿ ಅಥವಾ ನಮ್ಮ ಈ DXN ಕಂಪನಿಯ ಪ್ರಾಡಕ್ಟ್ಗಳನ್ನಾಗ್ಲಿ ತಗೊಳ್ಳಿಕ್ಕೆ ಅಥವಾ ಹೇಳಲಿಕ್ಕೆ ಯಾವುದೇ ಹೆಚ್ಚಿನ ಅಧ್ಯಾಯವನ್ನ ಅಥವಾ ಅಧ್ಯಯನವನ್ನ ಮಾಡುವ ಅವಶ್ಯಕತೆ ಇಲ್ಲ.
ಯಾಕಂದ್ರ ಇವೆಲ್ಲ ಆರೋಗ್ಯಕ್ಕೆ ಒಳ್ಳೆಯದನ್ನ ಮಾಡ್ತಾವು ಅನ್ನುವಂಥ ಅದು ಪ್ರೂವ್ ಆಗಿಬಿಟ್ಟದ. ಈಗ ಉದಾಹರಣೆಗೆ ಯಾರೋ ಒಬ್ಬರ ಕಡೆ ಸೇಬು ಹಣ್ಣು ಬಹಳ ಚಲೋ ಸಿಗ್ತಿರ್ತಾವ. ಅವಾಗ ನಿಮ್ಮ ಸ್ನೇಹಿತರು ಹೇಳ್ತಾರೆ, ಇಲ್ಲ ಅಲ್ಲಿ ಮೂಲೆ ಒಬ್ಬ ಹೊಸ್ತಾನಲ್ರಿ ಅವ, ಅವನ ಕಡೆ ಸೇಬು ಹಣ್ಣು ಬಹಳ ಚಲೋ ಇರ್ತಾವ ನೋಡಿ. ಅವ್ರೇನು ವೈದ್ಯರನ ಅವ್ರು? ಆ ಸೇಬು ಹಣ್ಣು ಚಲೋ ಅದಾವು ತಗೋರಿ ಅಂತ ಹೇಳಿದ ಕೂಡಲೇ ನೀವು ಹೋಗಿ ತಗೋತೀರಿ, ಏ ಹೌದ್ರಿ ಚಲೋ ಇದ್ದು ಅಂತ ಹೇಳ್ತೀರಿ ನಿಮ್ಮ ಮತ್ತೊಮ್ಮೆ ಭೇಟಿ ಆದಾಗ. ಆದ್ರ ಅವ್ರ ಏನ್ ಹೇಳಿದ್ರಲ್ಲ ಸೇಬು ಹಣ್ಣು ಚಲೋ ಅದಾವು ತಗೋರಿ ಅಂತ, ಅವ್ರೇನಾದ್ರೂ ವೈದ್ಯರ ಅಥವಾ ಅವರು ಡಾಕ್ಟರ? ಅಲ್ಲ, ನಮ್ಮ ನಿಮ್ಮಂಗ ಸಾಮಾನ್ಯ ಮನುಷ್ಯರು. ಅವ್ರ ಆ ಸೇಬು ಚಲೋ ಅದಾವ ಅಂದ್ರು ನೀವು ಹೋದ್ರಿ ತಗೊಂಡ್ರಿ, ನೀವು ಕೂಡ ಹೌದ್ರಿ ಚಲೋ ಅದಾವ ಅಂದ್ರಿ. ಇದು ಏನಂದ್ರ ಆಹಾರ, ಅದು ಆಹಾರ. ಸ್ವಲ್ಪ ಚಲೋ ಇರ್ಬೋದು, ಸ್ವಲ್ಪ ಸಾಧಾರಣ ಇರ್ಬೋದು, ಇಲ್ಲ ಬಾಳ ಚಲೋ ಇರ್ಬೋದು. ಬಾಳ ಚಲೋ ಅಂದ್ರೆ ಏನ್ರಿ? ಅದು ಆರ್ಗ್ಯಾನಿಕ್ ಆಗಿರ್ಬೇಕು, ಹೆಂಡಿ ಗೊಬ್ಬರ ಹಾಕಿ ಬೆಳೆದಿರ್ಬೇಕು, ಕೆಮಿಕಲ್ಗಳನ್ನು ಹೊಡೆದಲ್ಲ. ಅಂಥದ್ದಕ್ಕೆ ನಾವು ಬಹಳ ಚಲೋ ಅಂತೀವಿ. ಏ ಇಲ್ರಿ ಅವ್ರ ಕಡೆ ಆರ್ಗ್ಯಾನಿಕ್ ಸಿಗ್ತಾವ್ರಿ. ಇದನ್ನೆಲ್ಲ ಹೇಳುವವರಾಗ್ಲಿ ಅಥವಾ ಕೇಳುವವರಾಗ್ಲಿ ಅವ್ರೇನಾದ್ರೂ ವೈದ್ಯಕೀಯ ವಿದ್ಯೆಯನ್ನು ಕಲ್ತವ್ರಾ? ಅಲ್ಲ. ಈಗ ಪಾಲಕ್ ಪಲ್ಯ ಮಾಡಿರ್ತಾರ ಮನೆಯೊಳಗ, ನಾವ್ ಎಷ್ಟು ತಿನ್ಬೇಕ್ರಿ ಸರ್ ಅಂತೇಳಿ ಡಾಕ್ಟ್ರಿಗೆ ಫೋನ್ ಹಚ್ಚಿ ಕೇಳ್ತಿರ್ರಿ. ನಮ್ಮ ಮನೆಯೊಳಗ ಪಾಲಕ್ ಪಲ್ಯ ಮಾಡ್ಯಾರ್ರಿ ಸರ್, ನಾವ್ ಎಷ್ಟು ತಿನ್ಬೇಕ್ರಿ ಅಥವಾ ತಿನ್ಬೇಕೋ ತಿನ್ಬಾರ್ದ್ರಿ ಅಂತ ಏನಾದ್ರೂ ವೈದ್ಯರಿಗೆ ಕೇಳ್ತೀರಾ? ಇಲ್ಲ. ಯಾಕಂದ್ರೆ ಅದು ಆಹಾರ, ತಿನ್ನುವ ಪಲ್ಯ ಅದು. ಅದು ಪ್ರತಿಯೊಬ್ಬರಿಗೂ ಗೊತ್ತದ, ಇದು ಪಾಲಕ್ ಪಲ್ಯ, ಇದ್ರೊಳಗ ಕಬ್ಬಿಣ ಅಂಶ ಹೆಚ್ಚಿಗಿರ್ತದ, ಇದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಇದು ಹಸಿರು ಪದಾರ್ಥ, ಅದಕ್ಕೆ ನಮ್ಮ ದೇಹಕ್ಕ ಒಳ್ಳೆ ಉಸಿರನ್ನು ಕೊಡ್ತದ. ಇದು ಕಾಮನ್. ನಮ್ಮ ಹಿರಿಯರು ತಿನ್ಕೋತ ಬಂದಾರ, ಅವರು ಹೇಳ್ಕೊತ ಬಂದಾರ, ನಾವು ಅದನ್ನ ಕೇಳ್ಕೊಂತ ತಿನ್ಕೊಂತ ಬಂದೀವಿ. ಈ ಪಾಲಕ್ ಪಲ್ಯ, ಮೆಂತೆ ಪಲ್ಯ, ಆ ತಪ್ಪಲ ಪಲ್ಯ ತಿನ್ಬೇಕಾದ್ರ ನಾವು ವೈದ್ಯರನ್ನ ಕೇಳ್ಬೇಕಾಗಿಲ್ಲ. ಅಥವಾ ವೈದ್ಯರು ಕೂಡ ಇದ್ರ ಮೇಲೆ ಏನು ಬಹಳಷ್ಟು ಅಧ್ಯಯನ ಮಾಡಿದವ್ರು ಇರಂಗಿಲ್ಲ. ಅವರು ತಮ್ಮ ವಿಷಯದೊಳಗೆ ಅಧ್ಯಯನ ಮಾಡಿರ್ತಾರ, ಅದ್ರಾಗ ಅವರು ಪಾಸ್ ಆಗಿರ್ತಾರ. ಆದ್ರೆ ತಪ್ಪಲ ಪಲ್ಯ ಕಾಯಿ ಪಲ್ಯ ಇದ್ರಾಗ ಅಧ್ಯಯನ ಮಾಡಿದವರು ಅದಾರ, ಅವ್ರು ಸೆಪರೇಟ್, ಮತ್ತ ಅವ್ರು ಬೇರೆ. ಅವ್ರು ಅಂಥವ್ರನ್ನ ಕೇಳಿ ನಾವು ಯಾವ ತಪ್ಪಲ ಪಲ್ಯ ತಗೊಂಡ್ರು ಚಲೋ ರೀ, ಅಥವಾ ನಮ್ಮ ಯಾವ ಕಾಯಿಲೆಗೆ ಯಾವ ತಪ್ಪಲ ಪಲ್ಯೆಯನ್ನ ಹೆಚ್ಚಿಗೆ ತಿಂದ್ರೆ ಚಲೋ ರೀ, ಅಥವಾ ಯಾವ ಹಣ್ಣು ತಿಂದ್ರೆ ನಮ್ಮ ಕಾಯಿಲೆಗೆ ಹೆಲ್ಪ್ ಆಗ್ತದ್ರಿ ಕೇಳ್ಬಹುದು. ಯಾಕಂದ್ರೆ ಅದರಲ್ಲಿ ಔಷಧೀಯ ಗುಣಗಳದಾವಲ್ಲ. ನಮ್ಮ ದೇಹಕ್ಕೆ ಏನ್ ಬೇಕ್ರಪ್ಪ? ಮಿನರಲ್ಸ್ ಬೇಕು ಭರ್ಪೂರಾಗಿ. ಅದು ಏನಪ್ಪಾ ಅಂತಂದ್ರೆ ಮಿನರಲ್ಸ್ ಎಲ್ಲಿ ಸಿಗ್ತದ್ರಿಪ್ಪ? ಅದು ಹಿಮಾಲಯನ್ ಪಿಂಕ್ ಸಾಲ್ಟ್ ನೊಳಗ್ ಸಿಗ್ತದ.
ಆಮೇಲೆ ನಮ್ಮ GL ದೊಳಗ್ ಸಿಗ್ತದ, ಗ್ಯಾನೋಸಿಲಿಯಂದೊಳಗ್ ಸಿಗ್ತದ. ಆಮೇಲೆ ಅಲ್ಕಲೈನ್ ವಾಟರ್ದೊಳಗ್ ಸಿಗ್ತದ, ಅಲ್ಕಲೈಸ್ ವಾಟರ್ ಅಂತ ಅದ್ರೊಳಗ್ ಸಿಗ್ತದ ಏನ್ರಿ. ಅಥವಾ ಈ ಗಂಗೋತ್ರಿ, ಯಮುನೋತ್ರಿ, ಅಲ್ಲೆಲ್ಲ ಅಲಕನಂದ ನದಿಗಳು ಅವೆಲ್ಲ ಅದಾವ ನೋಡ್ರಿ. ಒಳ್ಳೆ ಪವಿತ್ರ ನದಿಗಳವು. ಅವು ಉಗಮ ಸ್ಥಾನದಿಂದ ಸುಮಾರು ಒಂದು 30-40 ಕಿಲೋಮೀಟರ್ ಬರುತ್ತ ನಾನು ಇಷ್ಟು ಶುದ್ಧ ಇರ್ತಾವಲ್ಲ ಅವು ನೀರು, ಆರೋಗ್ಯಕ್ಕೆ ಬಹಳ ಒಳ್ಳೇದು. ಅದ್ರಾಗ ಹೈಡ್ರೋಜನ್ ಮಿಕ್ಸ್ ಇರ್ತದ, ಹೈಡ್ರೋಜನ್. ಅದಕ್ಕ ಅವು ಹಾಲಿನ ಗತೆ ಕಾಣಿಸ್ತಾವ ನೀರು, ಬುರುಗು ಬುರುಗು ಬುರುಗಿರ್ತಾವ ನೀರು. ಅದ್ರೊಳಗ ಹೈಡ್ರೋಜನ್ ತುಂಬಿ ತುಳುಕ್ತಾ ಇರ್ತದ. ಆರೋಗ್ಯಕ್ಕೆ ಬಹಳ ಚಲೋ, ಮಿನರಲ್ಸ್ ಬಹಳ ಸಿಗ್ತದ ಆ ನೀರಾಗ. ಅಂತ ನೀರ್ ಕುಡಿದ್ರೆ ಬಹಳ ಪುಣ್ಯ ಅದು. ಆದ್ರೆ ಎಲ್ಲಿ ಸಿಗ್ತದ? ನಮ್ಮಲ್ಲೇ ಈ ಬಯಲು ಸೀಮೆ ಒಳಗೆ. ಇಲ್ಲೇ ನಮಗ ರಿಷಿಕೇಶ ಆಮೇಲೆ ಹರಿದ್ವಾರಕ್ಕೆ ಬರೋದ್ರಾಗ ನೀರ್ ಮತ್ತ ಅರ್ಧಕ್ಕರ್ಧ ಕೆಟ್ಟ ಹೋಗ್ಬಿಟ್ಟಿರ್ತಾವ, ಅರ್ಧಕ್ಕರ್ಧ ಮಲಿನ ಆಗಿಬಿಟ್ಟಿರ್ತಾವ. ಕಾರಣ ಜನಗಳ ಜಂಗುಳಿ. ಆ ಗುಡ್ಡಗಾಡು ಪ್ರದೇಶನಾಗ ಜನಗಳು ಬಹಳ ಇರುದಿಲ್ಲ ಅಲ್ಲಿ. ಅಲ್ಲಿ ಸಿಕ್ಕಾಪಟ್ಟಿ ಚಳಿ, ಸಿಕ್ಕಾಪಟ್ಟಿ ಅಪಾಯಕಾರಿ ಸ್ಥಾನಗಳದಾವ ಅಲ್ಲೆಲ್ಲ. ಅಲ್ಲೆಲ್ಲ ಸುಲಭವಾಗಿ ಜೀವನವನ್ನು ಮಾಡ್ಲಿಕ್ಕೆ ಆಗಲ್ಲ, ತುಂಬಾ ಕಷ್ಟ. ಅಲ್ಲಿ ಜನಗಳು ಬಹಳ ಇಲ್ಲ. ಹಿಂಗಾಗಿ ಆ ನದಿ ಒಳಗೂ ಯಾರೇನು ಅರ್ಬಿ ತೊಳೆಯುವುದು, ಬಟ್ಟಿ ತೊಳೆಯುವುದು, ಕುದುರೆ ತೊಳೆಯುವುದು, ಕತ್ತಿ ತೊಳೆಯುವುದು ಮಾಡಲ್ಲ ಅಲ್ಲಿ, ಏನ್ರಿ. ಆದ್ರೆ ನಾವು ಈಗ ಬಯಲು ಸೀಮೆಗೆ ಬಂದ ಕೂಡಲೇ ನೀರ್ ಕತ್ತಿ ಹೊಳಿ, ಆ ಹೊಳಿ, ಈ ಹೊಳಿ ಅಂತಾರ ನೋಡ್ರಿ. ನಮ್ಮ ಘಟಪ್ರಭಾ ನದಿ ನೋಡ್ರಿ ಏನಾಗ್ಯದ, ನಿಂತ ನೀರಾಗ್ಬಿಟ್ಟದ. ನಿಂತ ನೀರು ಕೆಲವು ವರ್ಷ ಹೋತಪ್ಪ ಅಂದ್ರ ಅದು ಮಲಿನ ಆಗ್ತದ. ಅಲ್ಲಿ ಶುದ್ಧವಾದ ನೀರು ನಮಗ್ ಸಿಗುದ ಅಪರೂಪ ಆಗ್ಬಿಡ್ತದ. ಅಂಥ ನೀರು ಇವ್ರೊಂಚೂರು ಶುದ್ಧೀಕರಣ ಮಾಡಿ ಅದನ್ನ ಇದನ್ನ ಬ್ಲೀಚಿಂಗ್ ಪೌಡರು ಇನ್ನೇನೋ ಹಾಕಿ ಅದನ್ನೊಂಚೂರು ನಮಗ್ ಕುಡಿಲಿಕ್ ಬರುವಂಗ್ ಮಾಡಿ ಕೊಡ್ತಾರ. ಬಟ್ ಅದ್ರೊಳಗೂ ಕೂಡ ಅಶುದ್ಧತೆ ಬಾಳ ಇರ್ತದ. ಅಂದ್ರ ದೇಹಕ್ಕ ಬೇಡವಾದಂತಹದ್ದು ಬಾಳ ಇರ್ತದ ಅದ್ರಾಗ. ಅದಕ್ಕ ನಾವು ವೈದ್ಯರಲ್ಲ, ಡಾಕ್ಟರ್ ಅಲ್ಲ, ನಾವು ಡಿಸೀಸ್ಗಳ ಮೇಲೆ ಅಂದ್ರೆ ಕಾಯಿಲೆಗಳ ಮೇಲೆ ಕೆಲಸ ಮಾಡಲ್ಲ. ಆದರೆ ನಮ್ಮ ಪ್ರಾಡಕ್ಟ್ಗಳು ಅತ್ಯುತ್ತಮವಾಗಿದಾವು, ಅವು ಆರ್ಗ್ಯಾನಿಕ್ ಆಗಿದಾವು, ಅವು ಅಲ್ಕಲೈನ್ ಅದಾವು, ಅವು ನಮ್ಮ ದೇಹಕ್ಕೆ ಬಹಳ ಬಹಳ ಅವಶ್ಯಕವಾಗಿದಾವು. ಅವುಗಳಲ್ಲಿ ಔಷಧಿಯ ಗುಣಗಳು ಬಹಳ ಅದಾವು. ಅವುಗಳಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಏನು ಬೇಡವಾದದ್ದು ಯಾವುದು ಇಲ್ಲ, ನಮ್ಮ ದೇಹಕ್ಕೆ ಹಾರ್ಮ್ ಆಗುವಂತಹದ್ದು ಯಾವುದು ಇಲ್ಲ. ಅವೆಲ್ಲ ಪ್ರೂವ್ಡ್. ಇವನ್ನ ನೀವು ತಗೋರಪ್ಪ, ಇವನ್ನ ನೀವು ತಿನ್ರಪ್ಪ, ಬಹಳ ಮಂದಿ ಆರಾಮಾಗ್ಯಾರ ಇವನ್ ತಿಂದು ತಮ್ಮ ಆರೋಗ್ಯ ತಾವು ಚಂದಾಗ ಕಾಯ್ಕೊಂಡ್ ಅದಾರ. ನೀವು ತಗೋರಿ, ನೀವು ತಿನ್ರಿ, ನೀವು ಆರೋಗ್ಯಕರವಾಗಿರ್ರಿ ಅಂತ ಹೇಳ್ತೀವಿ ನಾವು. ಇದನ್ನು ಹೇಳಲಿಕ್ಕೆ ಯಾವುದೇ ವಿದ್ಯೆಯನ್ನ ಕಲಿಯಬೇಕಾಗಿಲ್ಲ.
ಯಾವುದೇ ವಿದ್ಯೆಯನ್ನ ಕಲಿಬೇಕಾಗಿಲ್ಲ. ನಮ್ಮ ಡಾಕ್ಟರ್ ಲಿಮ್ ಶಿವೋಜಿನ್ ಅವರು ಇವುಗಳನ್ನೆಲ್ಲ ಸರಿಯಾಗಿ ಇವುಗಳನ್ನ ಸಂಶೋಧನೆ ಮಾಡಿ, ಸಂಸ್ಕರಣೆ ಮಾಡಿ, ಅಧ್ಯಯನ ಮಾಡಿ, ಅವನ್ನೆಲ್ಲ ಪರೀಕ್ಷೆ ಮಾಡಿ, ಇವು ಆರೋಗ್ಯಕ್ಕೆ ಯಾವುದೇ ರೀತಿ ಹಾರ್ಮ್ ಇಲ್ಲ ಅನ್ನುವಂತಹದ್ದನ್ನ ಸಂಪೂರ್ಣ ಅರ್ಥ ಮಾಡಿಕೊಂಡು ಅವುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇದನ್ನ ನೀವು ತಗೋರಿ ಅಂತ ಇನ್ನೊಬ್ರಿಗೆ ಹೇಳಲಿಕ್ಕೆ ಯಾವುದೇ ರೀತಿಯ ಅಧ್ಯಯನ ಬೇಕಾಗಿಲ್ಲ. ಮಜಾ ಅಂದ್ರ ಎಷ್ಟೋ ಜನ ವೈದ್ಯರಿಗೆ ಈ ನ್ಯೂಟ್ರಿಷನ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ಕೆಲವೇ ಕೆಲವು ವೈದ್ಯರಿಗೆ ಮಾತ್ರ ಈ ನ್ಯೂಟ್ರಿಷನ್ ಬಗ್ಗೆ ಗೊತ್ತದ, ನಾನಿಲ್ಲ ಅಂತ ಹೇಳಲ್ಲ. ಯಾಕಂದ್ರ ಅವ್ರು ಈ ನ್ಯೂಟ್ರಿಷನ್ ಬಗ್ಗೆ ಅಧ್ಯಯನ ಮಾಡಿರುವುದಿಲ್ಲ, ಅವ್ರ ಅಧ್ಯಯನನೇ ಬೇರೆ. ಅವರ ಅಧ್ಯಯನವೇ ಬೇರೆ. ಅದಕ್ಕೆ ಡಾಕ್ಟರ್ ಹೆಗಡೆ ಅವರು ಬಲ್ಲವರೆಲ್ಲ ಹೇಳ್ತಾರ ನೋಡ್ರಿ, ಯಾವುದು ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು. ನಮ್ಮ ಆರೋಗ್ಯ, ನಮ್ಮ ದೇಹ ಹೇಗದಪ್ಪ ಅಂದ್ರ ನಾವೇನ್ ಹೇಳ್ತೀವಿ, ನಮ್ಮ ದೇಹವೇ ಒಬ್ಬ ಉತ್ತಮ ವೈದ್ಯ ಅಂತ ಹೇಳ್ತೀವಿ. Our body is our greatest doctor ಅಂತ ಹೇಳ್ತೀವಿ. ಆ ಡಾಕ್ಟರ್ಗ ನಾವು ಸರಿಯಾಗಿ ಎಲ್ಲವನ್ನ ನಾವು ಒದಗಿಸಿದೀವಪ್ಪ ಅಂದ್ರೆ, ಆರ್ಗ್ಯಾನಿಕ್ ಆಗಿರುವುದನ್ನ, ಆರೋಗ್ಯಕರವಾಗಿರುವುದನ್ನ, ಯಾವುದೇ ಕಲ್ಮಶ ಇರ್ಲಾರ್ದನ್ನ ನಾವು ನಮ್ಮ ದೇಹಕ್ಕೆ ಒದಗಿಸಿದೀವಪ್ಪ ಅಂದ್ರ ಆಹಾರ ರೂಪದಲ್ಲಿ, ಅವಾಗ ನಮ್ಮ ದೇಹ ಚೈತನ್ಯ ಪೂರ್ವಕವಾಗಿರ್ತದ, ಯಾವುದೇ ಕಾಯಿಲೆ ಬರದೇ ಇರಂಗ ನೋಡ್ಕೋತದ, ಒಳ್ಳೆ ಆಕ್ಟಿವ್ ಆಗಿರ್ತದ. ಅದಕ್ಕೋಸ್ಕರ ಈ ಬಗ್ಗೆ ಹೇಳಿಕ್ಕೆ ಯಾವುದೇ ವೈದ್ಯಕೀಯ ಅಧ್ಯಯನವನ್ನ ಮಾಡ್ಬೇಕಾಗಿಲ್ಲ. ನಾವ್ ಯಾರು ಅಂದ್ರ ಬಹಳ ಅಂದ್ರ ನಮಗ್ ನೀವು ಗ್ಯಾನೋಥೆರಪಿಸ್ಟ್ ಅನ್ಬೋದು, ಅಥವಾ DXN ಪ್ರಾಡಕ್ಟ್ಗಳ ವಿತರಕರು ಅನ್ಬೋದು, ಅಥವಾ ಗ್ಯಾನೋಥೆರಪಿ ಒಳಗ ಒಂಚೂರು ತಿಳುವಳಿಕೆ ಇದ್ದವರು ಅನ್ಬಹುದು. ಆಯ್ತು, ಸುಳ್ಳು ಹೇಳಬಾರದು. ನಾವು ಸುಳ್ಳು ಹೇಳಿ ಜೀವನವನ್ನ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇದ್ರ ಬಗ್ಗೆ ಇನ್ನಷ್ಟು ಏನಾದ್ರೂ ಅನುಮಾನಗಳಿದ್ರೆ ಕೇಳ್ರಿ, ತಿಳ್ಕೊಳ್ರಿ, ನಮ್ಮ ಈ ವಿಡಿಯೋಗಳನ್ನ ನೋಡ್ರಿ, ನಮಗ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವರಿಗೆ ಆಗ್ಲಿಕ್ಕೆ ಹೇಳ್ರಿ. ನಮಗ ನಿಮ್ಮ ಸಪೋರ್ಟ್ ಬಹಳ ಮುಖ್ಯದ. ನಿಮ್ಮ ಸಪೋರ್ಟ್ ಇರ್ಲಾರ್ದ ನಾವ್ ಹ್ಯಾಗ್ರಿ ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯದ? ಅದಕ್ಕೋಸ್ಕರ ದಯವಿಟ್ಟು ನಮಗ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸರ್.